ಅಲ್ಲ, ಕಂಪ್ಲೇಂಟ್ ಕೊಡೋದು ಪರಿಹಾರ ಅಲ್ಲ. ಹ್ಞೂ ಅವರು ಬಿ ಜೆ ಪಿ ಪರ ಆಗುತ್ತೆ ಹೆಂಗೆ ಹೇಳ್ತೀರಿ ನೀವು?
ಇಲ್ಲ ಸರ್, ಇದು ಇದು ಡೆವಲಪ್ಮೆಂಟ್, ಇದು ಸ್ಟಾರ್ಟಿಂಗ್.
ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಇವ್ರು ಪರಿಹಾರ ಕೊಡ್ಬೇಕು ಸರ್ ಕಂಪ್ಲೇಂಟ್.
ಆ ವಿಷಯ ರಾಹುಲ್ ಗಾಂಧಿ, ಇದು ನಮ್ಮ ರಾಜಣ್ಣ ವಿಷಯ ಬೇರೆ, ಆಮ್ಯಾಗ ನಿಮ್ಮದು ಅಧ್ಯಕ್ಷ ವಿಷಯ ಬೇರೆ, ಒಂದಕ್ಕೊಂದು ಹೊಂದಾಣಿಕೆ ಮಾಡಲಿಕ್ಕೆ ಆಗ
ಇಲ್ಲ, ರಾಜ್ಯ ಜನತೆಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಡಿ ಕೆ she Congress ಅಧಿಕಾರ ಸಿಗೋದು ಬಹಳ ಕಡಿಮೆ ಇದೆ. ಈಗ ಬಿಜೆಪಿ ಫೇವರ್ ಮಾಡ್ಕೊಂಡ್ರೆ ಮುಂದೆ ಎರಡ್ ಮೂರು ತಿಂಗಳದಾಗ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅಲ್ಲಿ ಇಲ್ಲಿ ಪ್ಲಸ್ ಪ್ಲಸ್ ಹಾಕಿ
ಬಿಜೆಪಿ ಬಗ್ಗೆ ಸಾಫ್ಟ್ ಒಲವು ತೋರ್ತಾ ಇದ್ದಾರೆ.
ನವೆಂಬರ್ ಕ್ರಾಂತಿಗೆ ಏನಾದ್ರೂ ಇದು ಹೊಂದಾಣಿಕೆ ಆಗುತ್ತಂತ ಸರ್ ಈ ಈ ಮಾತು ನವೆಂಬರ್ ಕ್ರಾಂತಿ.
ಬರ್ಬೋದಂತ ಹಿಂಗೇನೋ ಇದೆ. ಆ ತರ ಒಂದೇನೋ.
ಈಗ ನಾವು ಶಾಸಕರು ಹಾಡ್ತೀವಿ, ನಮ್ಗೆ ಸಿ ಎಂ ಕೊಡ್ತಾರ ಹಿಂಗೆ ಏನ್ರ? ನಾವು ಹಾಡ್ತೀವಿ ಅಂತ ಬೇಕಾರೆ, ಹಂಗ್ರೆ ನಾವು ಹಾಡ್ತೀವಿ ಬೇಕಾರೆ.
ಸರ್, ನೀವು ಆರ್ ಎಸ್ ಎಸ್ ಗೀತೆ ಹಾಡ್ತೀರಿ ಸರ್ ನೀವು?
ಹಂಗಲ್ಲ ಸರ್, ಈಗ
ಹಂಗಲ್ಲ, ಅದು ಮುಖ್ಯಮಂತ್ರಿ ಏನಾರ ಹಂಗೆ ಹಾಡಿದ್ರೆ ಸಿಗ್ತೈತೆ ಅಂತ ನಮ್ಮ ಪ್ರಶ್ನೆ ನಿಮಗೆ. ಹ್ಞೂ
ಶಾಸಕರ ಬೆಂಬಲ.
ಅಲ್ಲ, ಹಂಗಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು
ನೋಡಿ, ಒಂದೊಂದು ಪಕ್ಷಿನ ನೂ ಯಾವಾಗಲೂ ವಿರೋಧ, ಟ್ವೆಂಟಿ ಫೋರ್ ಅವರ್ಸ್ ವಿರೋಧ ಮಾಡ್ಬೇಕಂತೇನಿಲ್ಲ, ಸಂದರ್ಭ ಅನುಗುಣವಾಗಿ ಹೇಳಿರ್ಬೇಕು. ಸೊ ಅದನ್ನು ಹೇಳಿದ ತಕ್ಷಣ ಅವ್ರು ಬಿ ಜೆ ಪಿಗೆ ಹೋಗ್ತಾರ, ಆ ಕಡೆ ಇದೆ ಈ ಕಡೆ ಅಂತ ಡೌಟ್ ಮಾಡೋದು ಸರಿಯಾದ ಕ್ರಮ ಅಲ್ಲ.
ವಿರೋಧ ಮಾಡಿದ ತಕ್ಷಣ ಅವರು ಶತ್ರು ಆಗ್ತಾರಂತೇನೂ ಇಲ್ಲ.
ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ರಾಜಕೀಯಲ್ಲಿ ದಿವಸ ದಿವಸ ಚೇಂಜ್ ಆಗ್ತಾ ಇರ್ತದೆ ಇದು. ಹ್ಞೂ ದಿವ್ಸಕ್ಕೆ ದಿವ್ಸಕ್ಕೆ ಸಂಸ್ಕೃತ ಬಗ್ಗೆ ಎಕ್ಸ್ಪರ್ಟ್ ಇದ್ದಾರೆ, ಕಲಿತಾರೆ, ಕಲ್ತಿದ್ದಾರೆ ಅವರು.
ಇಲ್ಲ ಸರ್, ಬಿಜೆಪಿಯವರು ಕೂಡ ಅಷ್ಟು.
ಹ್ಞೂ ಕಲ್ಕೋಬಾರ್ದಂತ ಏನಿಲ್ಲ, ಕೌಂಟರ್ ಪಾರ್ಟ್ ಯಾವಾಗಲೂ ಕಲ್ಕೋಬೇಕು. ಹಾಂ, ಕೌಂಟರ್ ಇಂಟೆಲಿಜೆನ್ಸ್ ಇರಬೇಕು ಯಾವಾಗಲೂ.
ನೀವು ಕಲಿತಾರೆ ಹೆಂಗಂತ ಸರ್, ಆರ್ ಎಸ್ ಎಸ್ ಗೀತೆ ನೀವು ಕಲಿತಾರೆ ಹೆಂಗಂತ.
ಹಾಂ, ನಮಗೆಲ್ಲ ಪರಿಚಯ ಇದೆ, ಗೊತ್ತಿದೆ, ಹಾಡಬೇಕಂತ ಅವಶ್ಯಕತೆ ಇಲ್ಲ ಅದು. ಹ್ಞೂ.
ಸಮಯ ಸಮಯ ಸಂದರ್ಭ ಬಂದಾಗ ಆಡ್ಬೇಕಂತ ಸರ್.
ಸಂದರ್ಭ ಬಂದರೆ ಆಡ್ತಾರೆ.